ಈ ಕತೆ ಅಕ್ಕ ತಮ್ಮ. ನನ್ನ ಹೆಸರು ಸುಮಾ. ನಂದು ಮದುವೆ ಆಗಿದೆ. ನನ್ನ ತಮ್ಮ ಒಬ್ಬ ಕ್ರಿಕೆಟ್ ಅಭಿಮಾನಿ. ನಾನು ಅವನಿಗೆ ತುಂಬಾ ಕ್ಲೋಸ್ ಆಗಿದ್ದೆವು. ಅವನು ನನ್ನ ಲೇ ಅಕ್ಕ ಅಂತ ಇದ್ದ. ನಾನು ನಾಲ್ಕು ದಿನ ಇದ್ದು ಬರೋಣ ಅಂತ ಊರಿಗೆ ಬಂದಿದ್ದೆ. ಅವನು ನನ್ನ ನೋಡಿ, ಲೇ ಅಕ್ಕ, ಏನ್ ತುಂಬಾ ಊದ್ಕೊಂಡಿದ್ದೀಯಾ ಅಂದ. ನಾನು ಸುಮ್ನೆ ಇರು, ನಾನು ಮೊದ್ಲಿನ ತರಾನೇ ಇದ್ದೀನಿ, ನೀನು ಏನು ತೆಳ್ಳಗಾಗಿದ್ದೀಯಾ, ಏನು ಹೇಳೋದು, ಫುಲ್ ಲಾಸ್ ಆಗಿದ್ದೀನಿ I P L ಆಡಿ ಅಂದ. ಹೌದಾ? ಅಮ್ಮ ಬಂದಳು. ಏನೇ ಆರಾಮಾಗಿದ್ದೀಯಾ ಅಂತ ರೂಮ್ಗೆ ಕರ್ಕೊಂಡು ಹೋದಳು. ಸ್ವಲ್ಪ ಹೊತ್ತಿನ ನಂತರ ನಾನು ರೂಮಲ್ಲಿ ಇದ್ದೆ. ತಮ್ಮ ಬಂದು, ಅಕ್ಕ ಸ್ವಲ್ಪ ನಿನ್ನತ್ರ ದುಡ್ಡಿದ್ರೆ ಕೊಡೆ ಅಂದ. ಯಾಕಪ್ಪ ನನ್ ರಾಜ ಅಂದೆ. ಅವನು, ಇವತ್ತು ಆರ್ ಸಿ ಬಿ ಮ್ಯಾಚ್ ಇದೆ, ಮ್ಯಾಚ್ ಆಡೋಕೆ ದುಡ್ಡು ಬೇಕಾ? ನಾನು ಮನಸ್ಸಿನಲ್ಲಿ ಅಂದುಕೊಂಡೆ, ಇವತ್ತು ರಾತ್ರಿ ಇವನ್ ಜೊತೆ ಮ್ಯಾಚ್ ಆಡೋಣ ಅಂತ. ನಾನು ದುಡ್ಡು ಕೊಡ್ತೀನಿ, ಆದ್ರೆ ನೀನು ಇವತ್ತು ನನ್ ಜೊತೆ ಮಲ್ಕೋಬೇಕು. ನೋಡು ರಾತ್ರಿ ಅಂದೆ. ಅವನು ಆಯ್ತು ಕೊಡು ಅಕ್ಕ ಅಂದ. ರಾತ್ರಿ ಆಯ್ತು, ಮ್ಯಾಚ್ ಸ್ಟಾರ್ಟ್ ಆಯ್ತು. ಅವನು ನಾನು ಊಟ ಮಾಡಿ ಇವತ್ತು ನಾನು ತಮ್ಮ ಸ್ವಲ್ಪ ಮಾತಾಡೋದು ಇದೆ ಅಂತ ಅಮ್ಮಂಗೆ ಹೇಳಿ ರೂಮ್ಗೆ ಹೋದೆವು. ಇಬ್ಬರು ಮ್ಯಾಚ್ ಸ್ಟಾರ್ಟ್ ಆಯ್ತು. ನಂಗೆ ತುಂಬಾ ಶೆಕೆ ಆಗ್ತಾ ಇತ್ತು. ನಾನು ಸೀರೆ ಬಿಚ್ಚಿ ಟೀ ಶರ್ಟ್ ಪ್ಯಾಂಟ್ ಹಾಕೊಂಡು ಬಂದೆ. ಅವನು ಮೈಗೆ ಅಂಟಿಕೊಂಡಿತ್ತು. ಅದು ನೋಡಲಿ ಅಂತಾನೆ ಹಂಗೆ ಹಾಕೊಂಡು ಬಂದಿದ್ದೆ. ಅವನು ನನ್ನ ನೋಡಿ, ಏನೇ ಅಕ್ಕ ಇದು ನಿನ್ನ ಹಣ್ಣುಗಳ ಹಿಂಗೆ ಇಷ್ಟು ದೊಡ್ಡವಾಗಿದಾವ? ನಾನು ಅವನ ಸಾಮಾನು ಗಮನಿಸಿದೆ. ಅದು ಟೈಟ್ ಆಗಿತ್ತು. ಏನ್ಪಾ ನಿನ್ ರಾಡ್ ಎದ್ದು ನಿಂತಿದೆ, ನಿನ್ನ ಅಕ್ಕನ್ ನೋಡಿ ಎದ್ದು ನಿಂತಿದೆ ಅದು. ಅವನು ಅಂದ ಅಂದ ನೋಡು ಅಕ್ಕ, ತಮ್ಮ ಆಮೇಲೆ, ಈಗ ಕಾಮ ಎದ್ದಿದೆ, ನೀನು ಹುಡುಗಿ ನಾನು ಹುಡುಗ ಅಷ್ಟೇ. ಹಾಗಿದ್ರೆ ಮಾಡ್ತೀಯಾ ನಿನ್ನ ಒಪ್ಪಿಕೊಂಡ್ರೆ?
ಮಾಡೋದೆ ಮತ್ತಿನ್ನೇನು ಅಂದ. ಆಯ್ತು ಅಂತ ಟಿವಿ ಆನ್ ಮಾಡಿ ಮ್ಯಾಚ್ ಸ್ಟಾರ್ಟ್ ಆಯ್ತು. ಇವನು ನನಗೆ ಮಾಡೋಕೆ ಶುರು ಮಾಡಿದ. ವಿರಾಟ್ ಸಿಂಗಲ್ ಆಡಿದಾಗ ನಿಧಾನ ಮಾಡ್ತಾ ಇದ್ದ. ಸಿಕ್ಸ್ ಹೊಡೆದಾಗ ಜೋರಾಗಿ ಮಾಡ್ತಾ ಇದ್ದ. ನಾನು ಅಮ್ಮ ಅಮ್ಮ ಏನಿದು ನೀನು ಇಷ್ಟು ಚೆನ್ನಾಗಿ ಮಾಡ್ತೀಯ ಅನ್ಕೊಂಡಿದ್ದಿಲ್ಲ ಕಣೋ. ಹೌದಾ ಲೇ ಅಕ್ಕ, ತಗೋ ಮತ್ತೆ ಅಂತ ಮಾಡಿದ. ನನ್ನ ತೂತು ಹರಿದು ಹೋಗ್ತಾ ಇತ್ತು. ನಾನು ಎತ್ತಿ ಎತ್ತಿ ಕೊಡ್ತಾ ಇದ್ದೆ. ಮಾಡು ಮಾಡು ಅಂತ ಅವನು ತಗೊಳ್ಳಿ ತಗೊಳ್ಳಿ ಅಂತ ಜೋರಾಗಿ ಮಾಡಿದ. ನಾನು ಅಮ್ಮ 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 ಹಾ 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 ಅಮ್ಮ ಅಂತ ಚೀರ್ತಾ ಇದ್ದೆ. ಅವನು ಮಾಡೋದೇ ನಿಲ್ಲಿಸ್ತಿರಲಿಲ್ಲ. ಕೊನೆಗೆ ನಾನು ಅಮ್ಮ ನಂಗೆ ಆಗ್ತಾ ಇಲ್ಲ ಕಣೋ, ಅಮ್ಮ ಅಮ್ಮ ಹಂ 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 ಬಿಡು ಹಂ ಬಿಡು ಅಂದೆ. ಆವಾಗ ರಸ ಬಿಟ್ಟ. ಒಳಗೆ ಮ್ಯಾಚ್ ಮುಗಿತಾ ನಾನು ರಸ ಬಿಟ್ಟೆ. ಇಬ್ಬರು ಮಲ್ಕೊಂಡಿದ್ದೆವು. ಮತ್ತೆ ಮರುದಿನ ಮತ್ತೆ ಮಾಡಿದ. ನಾನು ಮಾಡಿಸಿಕೊಂಡೆ. ಹಿಂಗೆ ಟೈಮ್ ಸಿಕ್ಕಾಗಲೆಲ್ಲ ಮಾಡ್ತಾ ಇದ್ದೆವು. ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.